ಮಲ್ಲಿಗೆ ಸೋಪಾನ್ ಬಾವಿ ಮೇಲೆ ಬಂದಿದ್ದಾನೆ. ಹಾವು ಕೇಳ್ತು, ಅಪ್ಪ ನನಗೆ ಕಣ್ಣು ಕೊಟ್ಟರೆ ಒಳ್ಳೇದಾಗ್ತದೆ, ನಿನ್ನ ರೂಪ ಕಣ್ತುಂಬ ನೋಡಬೇಕು, ನಿನ್ನ ದರ್ಶನ ಮಾಡ್ಕೋಬೇಕಪ್ಪ, ಯೋಗಿ ಪುರುಷರ ದರ್ಶನ ಆಗ್ಬೇಕು ಜೀವನದಲ್ಲಿ ಅಂತ ಶರ್ಪ್ ಕೇಳ್ಕೋತು. ಅದರ ಸಲುವಾಗಿ ನಿಮಗೆ ಹಸ್ತಸ್ಪರ್ಶದ ಸುದ್ದಿ ಹೇಳಕತ್ತಿದ್ದೆ. ಹಸ್ತದಲ್ಲಿರತಕ್ಕಂಥ ಸಾಮರ್ಥ್ಯ, ನಾಲ್ಗೆಯಲ್ಲಿರತಕ್ಕಂಥ ಸಾಮರ್ಥ್ಯ, ನೇತ್ರ ಸ್ಪರ್ಶ ಮತ್ತು ಪಾದಸ್ಪರ್ಶ. ಒಬ್ಬರ ಪಾದಸ್ಪರ್ಶ ಎಂಥದ್ದು ಇರ್ತದಂತಂದ್ರೆ ಅದು ಆಮೇಲೆ ಹೇಳ್ತೀನಿ ನಿಮಗೆ. ಆ ನಾಗರ ಹಾವಿನ ಮೇಲೆ ಮುಖದ ಮೇಲೆ ಅಮೋಘ ಸಿದ್ದೇಶ್ವರ ತನ್ನ ತಪಸ್ಸಿನ ಹಸ್ತವನ್ನೆಳೆದಾಗ ಆ ಕುರುಡಾದ ಕಣ್ಣು ಎರಡು ಅಮೋಘ ಸಿದ್ಧನ ರೂಪ ನೋಡಕತ್ತವಂತ ಕಣ್ಣು ಬಂದು ಅಂತ್ರಿ ಅವರಿಗೆ. ಅವ್ರ ವಚನದೊಳಗೆ ಹೇಳ್ತಿರ್ತಾರಲ್ಲ, ಕೊರಡು ಕೊನರುವುದು ಬಲು ಬರಡು ಹೈನಾಗುವುದು ಕುರುಡಂಗೆ ಕಣ್ಣು ಹೋದು. ವಚನ ಸಾಹಿತ್ಯ ಹೇಳ್ತದೆ, ಗೀತಾನೂ ಹೇಳ್ತದೆ. ಭಗವದ್ಗೀತಾದೊಳಗೆ ಪ್ರಾರ್ಥನಾ ಶ್ಲೋಕದೊಳಗೆ ಹೇಳ್ತಿರ್ತಾರೆ, ಮೂಕಂ ಕರೋತಿ ವಾಚಾಲಂ. ಮೂಕನನ್ನ ಮಾತಗಾರನಾಗಿ ಮಾಡ್ಲಿಕ್ಕೆ ಬರ್ತದೆ, ಕುಂಟನಿಗೆ ಕಾಲು ಕೊಡಾಕ ಬರ್ತದೆ, ಕುರುಡನಿಗೆ ಕಣ್ಣು ಕೊಡ್ಲಿಕ್ಕೆ ಶಕ್ತಿ ಸತ್ಪುರುಷರಲ್ಲಿರುತ್ತೆ. ಹಾವಿ ಕಣ್ಣು ಬಂದ ಕೂಡಲೇ ಅಮೋಘ ಸಿದ್ಧನ 18-19 ತುಂಬಿದ ವಯಸ್ಸ, ಮುಖದ ಮೇಲೆ ಚಿಗರ ಮೇಷೆ, ದಾಡಿ ಪಟ್ಟಿ ದಾರಿಗಟ್ಟಿದ್ದು, ಜಟಜೂಟಧಾರಿ, ತೇಜಂಪುಂಜವಾದಂಥ ದೇಹ ನೋಡಿ ಹಾವು ಅವನ ಶ್ರೀಚರಣಕ್ಕೆ ನಮಸ್ಕಾರ ಮಾಡುತ್ತದೆ. ಅಪ್ಪ ಹೋಗು ಬಾವಿ ಒಳಗಂತ ದಾರಿ ಬಿಡ್ತು. ಬಾವಿ ಪಾವಟಿಗೆ ಎಷ್ಟ್ರಿ? 365 ಪಾವಟಿಗೆ ಬಾವಿ ಅದು. ಅಷ್ಟೆಲ್ಲ ಒಳಗಿಳದ, ಅಲ್ಲಿ ಯಾರೂ ಸದ್ದು ಇಲ್ಲ, ಮೀನ ಕಪ್ಪೆಗಳಿಲ್ಲ, ಯಾವ ಜಲಚಲ ಪ್ರಾಣಿಗಳ ಒಂದೂ ಇಲ್ಲದ್ರೊಳಗು. ಆ ಬಳಿಕ ಆ ನೀರೊಳಗೆ ಅಮೋಘ ಸಿದ್ಧನ ಪಾದ ಸ್ಪರ್ಶ ಆಯ್ತಲ್ಲ, ಆ ಸ್ಪರ್ಶದಿಂದ ಬಾವಿ ಒಳಗಿರತಕ್ಕಂಥ ದೇವಗನ್ಯೆಯರು, ನೀವು ಅವ್ರವ್ರನ್ನ ಜಕಣೇರಂತ ಕರಿತೀರಿ ನೋಡಿ, ಹೌದಲ್ಲ? 7 ಜನ ದೇವಗನ್ಯರು ಪ್ರಕಟ ಆಗ್ತಿರ್ತಾರೆ.
ಅವರು ಅಮೋಘಸಿದ್ಧನ್ ನೋಡಿ ಕೈ ಜೋಡಿಸ್ತಿರ್ತಾರೆ. ಅಪ್ಪ, ನಿನ್ನ ದರ್ಶನದಿಂದ ನಾವು ಧನ್ಯರಾದೀವಿ. ಇನ್ನೊಂದು ತಲೆಯಾಗಿರಲಿ, ಸಾಧು ದರ್ಶನ ಬಹಳ ಕಠಿಣರೇ ಸಿಗೋದು, ಅದರ ಲಾಭನೂ ಕಠಿಣದು. ಅವೆಲ್ಲ ಬಹಳ ಮಹತ್ವಪೂರ್ಣವಾಗಿರತಕ್ಕಂಥ ವಿಷಯದ ಸಮಯ ಸಿಕ್ಕಾಗ ಹೇಳ್ತೀನಿ. ಇದು ಪುರಾಣ ಭಾಳ ಐತ್ರಿ. ಸಾಧು ದರ್ಶನ ಭಾಳ ದೊಡ್ಡದು, ಅದು ಸಿಗುವುದೇ ಕಠಿಣದ. ಇರಲಿ, ಅವರು ರಂಭಾ ಉರ್ವಶಿ ತಿಲೋತ್ತಮೆ ಸುಕೇಶಿ ಅಂತ ಬರ್ತಾರೆ ಅವರು. ಅವರು ಅಮೋಘಸಿದ್ಧನ ದರ್ಶನ ತಗೊಂಡಪ್ಪ, ನಮಗೇನಾದರೂ ಒಂದು ಆಶೀರ್ವಾದದ ವರ ಕೊಡಬೇಕಪ್ಪ ಯೋಗಿ ಪುರುಷ ಅಂತ ಕೇಳಿದಾಗ ಅಮೋಘ ಸಿದ್ದೇಶ್ವರ ಹೇಳ್ತಾರೆ, ಅಮ್ಮ ಈಗ ನಿಮಗೆ ಆಶೀರ್ವಾದ ಮಾಡ್ತೀನಿ, ಆದರೆ ಅದು ನಿಮ್ಮ ಈ ಒಂದು ಹಬ್ಬದ ಆಚರಣೆಯನ್ನು ಕಲಿಯೋಗದಲ್ಲಿ ನಾನು ಕರಿತಲಿ ಮಾನವರನ್ನು ಉದ್ಧಾರ ಮಾಡ್ಲಿಕ್ಕೆ ಭೂಲೋಕಕ್ಕೆ ಹೋಗ್ತಾ ಇದ್ದೀನಿ. ನನ್ನ ವಂಶದಲ್ಲಿ ಮೂರರ ಪುಣ್ಯದ ಮಕ್ಕಳು, 4 ಮಂದಿ ಸತ್ಯಧರ್ಮರು, 21 ಮಂದಿ ಸಿದ್ಧರು, 101 ಮಂದಿ ಸಿದ್ಧರು, 1700 ಕರಿಕಂಬಳಿ ಅಂತ ಹಿಂಗೆ ನನ್ನ ವಂಶ ಭೂಮಿ ಮೇಲೆ ಹರಡುತ್ತದೆ. ಹೇಳಕತ್ತದ್ದು ವರ್ತಮಾನ, ಅವ ವಾಣಿ ಮಾಡೋದು ಭವಿಷ್ಯ. ಮುಂದಿನ ಹೇಳೋದು, ನಾಳೆಗೆ ಹೇಳೋ ವಿಷಯ ಭವಿಷ್ಯ, ಈಗ ಹೇಳೋದು ವರ್ತಮಾನ, ನಿನ್ನ ಹೇಳೋದು ಭೂತಕಾಲ. ಭವಿಷ್ಯತ್ತ ವರ್ತಮಾನ ಭೂತಕಾಲ ಏನಂತಂತಾರಲ್ಲ, ನಿನ್ನಿಂದ ಭೂತಕಾಲ, ಈಗಿಂದ ವರ್ತಮಾನ ಕಾಲ, ನಾಳಿಂದು ಭವಿಷ್ಯ ಕಾಲ. ಬಂಧುಗಳೇ, ಹೇಳ್ತಾನೆ, ಕಲಿಯೋಗದಲ್ಲಿ 21 ಮೊಮ್ಮಕ್ಕಳ ಪೈಕಿ ಒಳಗೊಬ್ಬ ಬಿಳೇಣಿಸಿದ್ದನ ಮಗ ಅಚ್ಚೆಗೈ ಶೀಲಿಸಿದ್ದ ಅಂತದಾನ. ಅವ ಭಾಳ ಆಚಾರವಂತ, ನಿಷ್ಠಾವಂತ, ಶೀಲವಂತ. ಅವನ ಶ್ರೀಮಠದಲ್ಲಿ ನಿಮ್ಮ 7 ಜನ ಮುತ್ತೈದರ ಹಬ್ಬವನ್ನು ಆಚರಣೆ ಮಾಡಿ ಅದಕ್ಕೆ ಜಕ್ಕೇರಿ ಹಂಗೋಡ ಅಂತ ಹೆಸರಿಡಿತೀನಿ ಅಂತ ಆಶೀರ್ವಾದ ಮಾಡ್ಯಾನ್ರಿ. ಅವರು ದರ್ಶನ ತಗೊಂಡು ನೀರಿನೊಳಗೆ ಐಕ್ಯ ಆದರು. ಆ ಹಬ್ಬ ನಿಮಗೆ ನೋಡಬೇಕಾಗಿತ್ತು ಅಂದ್ರೆ ಬರೇ ಪುರಾಣದಾಗ ಹೇಳೇನು ಮುತ್ಯ ಅಂತ ಹಿಂಗೆ ತಿಳ್ಕೊಬೇಡ್ರಿ. ಯುಗಾದಿ ಹಬ್ಬ ನಂತರ ಬಾದ್ಮಿ ತನಕ ಸೋಲಾಪುರ ಜಿಲ್ಲೆ ದಕ್ಷಿಣ ಸೋಲಾಪುರ ತಾಲೂಕಿನ, ನೀವು ಸೋಲಾಪುರಕ್ಕೆ ಹೋದ ಹಾದ್ಯಾಗ ಅಕ್ಕಲ್ಕೋಟ ದಾಟಿದ ಕೂಡಲೇ ಒಳಸಂಗ ಹತ್ತದ ನೋಡ್ರಿ. ಒಳಸಂಗ ಸ್ಟಾಪ್ದಿಂದ ಒಳಗೆ 4 ಕಿಲೋಮೀಟ್ರ್ ಅಚ್ಚೆಗಾವದ್ರಿ. ಅಲ್ಲೇ ಶೀಲಿಸಿದ್ದ ಶಾವರ್ಸಿದ್ದನ ಮಠ ಅದ. ಆ ಹಬ್ಬ ಈಗಲೂ ಕೂಡ ಮನೆಯೊಳಗೆ ಮಕ್ಕಳ ಲಗ್ನ ನೇಮಿಸಿದ್ರು ಅಂತಂದ್ರೆ ಒಬ್ಬೊಬ್ಬರು ಹರಕೆ ಮಾಡ್ತಿರ್ತಾರೆ, ನಾವು ಜಕ್ಕೇರಿ ಹಂಗೋಡ ಹಬ್ಬ ಮಾಡ್ತೀವಿ ಅಂತ. ಬಂಧುಗಳೇ, 7 ಜನ ಹೆಣ್ಮಕ್ಳಿಗೆ ಮುತ್ತೈತನ ಕೊಡ್ತಾರೆ.
ಹೊಸ ಮಣ್ಣಿನ ಬಿಂದಿಗೆ ತರ್ತಾರ್ರಿ. ಅದ್ರ ಮ್ಯಾಲೊಂದು ಪರಣಿ ಇಟ್ಟು ಆ ಮಣ್ಣಿನ ಪರಣಿ ತುಂಬ ಎಣ್ಣೆ ಹಾಕಿ ಬತ್ತಿ ಹಚ್ಚಿ ದೀಪ ಹಚ್ತಾರೆ. ಆ ತಾಯಿಂದ್ರ ಕೊರಳೊಳಗೆಲ್ಲ ಗತ್ತರಿಗೆ ಭಾಗಮ್ಮನ ಶಿಡಿ ಆಡಾಗ ಹೆಂಗೆ ನೀವು ಆಭರಣ ಹಾಕೋತಿರಲ್ಲ, ಹಂಗೆ ಅಲ್ಲಿನೂ ಹಾಕ್ತಿರ್ತಾರೆ. ಹಾಕದ ಬಳಕ ಅವ್ರಿಗೆ ಮುತ್ತೈತನ ಕೊಟ್ಟ ಬಳಕ ಅವ್ರೇನ ಜಕ್ಕೇರಿ ಬಾವಿಯಿಂದ ಇಲ್ಲಿ ಧರ್ಮರ ಕಟ್ಟಿ ತನಕ ಬರ್ತಾರಲ್ಲ, ಅಲ್ಲಿ ದೀಪ ಹೊಚ್ಚಿದ್ರು ಅಂದ್ರೆ ಎಂಥ ಬಿರುಗಾಳಿ ಬಿಟ್ಟರು ಎಂಥ ಮಳೆ ಬಂದರೂ ಕೂಡ ಆ ದೀಪ ಈಗಲೂ ಆರಲ್ಲ. ಈಗ ನಡೆದಿದ್ರಿ ಅದು. ಆ ಬಳಿಕ ಆ ಮುತ್ತೈತನ ಕೊಟ್ಟಂಥ ಏನು ಹೆಣ್ಮಕ್ಳು ಇರ್ತಾರಲ್ಲ, ಅವರಿಗೆ ಸ್ವಂತ ಅವರ ಕೊರಳಿಗೆ ಮಾಂಗಲ್ಯ ಕಟ್ಟಿದ ಗಂಡ ಇದ್ದರೂ ಕೂಡ ಅವತ್ತಿನ ದಿವಸ ಆಕೆ ನಮಸ್ಕಾರ ಮಾಡ್ತಾನೆ ಪಾದ ಮುಟ್ಟಿ. ಈ ಸಂಸ್ಕೃತಿ ಅಮೋಘಸಿದ್ಧ 1000 ವರ್ಷದ ಹಿಂದೆ, ಯುಗದ ಹಿಂದೆ ಕೊಟ್ಟಂಥ ಆ ಒಂದು ವಚನ ಈಗ ಮಠದಲ್ಲಿ ಸಾವಿರಾರು ವರ್ಷಗಳಿಂದ ನಡೆದು ಬಂದಿದೆ. ಒಂದ್ಸಲ ಯಾವಾಗಲಾದರೂ ಅಲ್ಲಿ ಹಬ್ಬ ಇದ್ದಾಗ ನಾ ಮುತ್ಯಾಗ ಫೋನ್ ಮಾಡ್ತೀನಿ, ನೀವು ಕರ್ಕೊಂಡು ಬರೀಪ್ಪ ನೋಡಕತ್ತೀರಿ. ಭಾಳ ವಿಶೇಷವಾದಂಥ ಹಬ್ಬ ಇದೆ. ಇನ್ನು ಮುಂದೆ ಮತ್ತೆ ಪುರಾಣ ಕಡೆ ಹೋಗೋಣ. ಹಾವಿಗೆ ಕಣ್ಣು ಕೊಟ್ಟ, ಜಕಣೇರಿಗೆ ಮುತ್ತೈತನದ ಹಬ್ಬ ಕೊಟ್ಟ ಹಂಗೋಡ ಅಂಥೇಳಿ. ಮ್ಯಾಲ್ ಪಾರ್ವತಿ ಇವನ್ ನೋಡ್ತಾನೇ ಇದ್ಲಿಕ್ಕಿ, ಎಲ್ಲಿ ಹೋಗ್ತಾನ, ಎಲ್ಲಿ ಶೋಧನ ಮಾಡ್ತಾನೆ, ಶೀತಾಳೆ ಹೆಂಗೆ ತರ್ತಾನ ಅಂಥೇಳಿ ಕಣ್ಣು ಬಡಿಯದ ನೋಡ್ತಿದ್ಲಂತ. ಮಲ್ಲಿಗೆ ಸೋಪಾನ ಬಾವಿ ಒಳಗೆ ಕಪ್ಪಿ ಇರ್ಲಾರ್ದು ನೋಡಿ ಇನ್ನು ತುಂಬಿಕೊಂಡು ಬರುತ್ತಾನಂತ ತನ್ನ ಮಾಯಾಶಕ್ತಿದಿಂದ ಬಂಗಾರದ ಕಪ್ಪಿ ಮಾಡಿ ಬಾವ್ಯಾಗ ಒಗದಳಂತ. ಕಪ್ಪಿ ಕೊರ್ರ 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 ಅಂತ ಒದರ್ಕೊಂತ ಬಂದು ಬಾವಿ ಒಳಗೆ ಬಿತ್ತು. ತುಂಬಿದ ಶೀತಾಳ ಹೊಳ್ಳಿ ಬಾವ್ಯಾಗ ಸುರುವುದ ಚೆಲ್ಲದ. ಕಾಲೇ ಕೂಡ ತಗೊಂಡು ಬಾವಿ ಮೇಲೆ ಬಂದ. ಇದು ಕಪ್ಪಿ ಮುಡುತ್ತಲ್ಲ, ಇದು ನಡೆಯಂಗಿಲ್ಲ ಅಂತೇಳಿ. ಇದಕ್ಕೆ ಗಮನ ಇರಲಿ, ಸಮಯನೂ ಹಾಳಾಗಬಾರ್ದ್ರೆ. ಮತ್ತು ಸರಿಯಾದ 4 ಗಂಟೆಗೆ ಶೀತಾಳ ಪುಷ್ಪಾದಿಗಳು ತಗೊಂಡು ಕೈಲಾಸಕ್ಕೆ ಪರಮಾತ್ಮನ ಸನ್ನಿಧಾನಕ್ಕೆ ಬರಲೇಬೇಕು. ಅಲ್ಲಿ ಹಾದ್ಯಾಗ ಹಿಂಗಾಯ್ತು, ಹಾವು ಅಡ್ಡ ಬತ್ತು, ತೇಳು ಅಡ್ಡ ಬತ್ತು, ಹಾಂಗೆ ಹಿಂಗೆ ಏನೋ ಉಪಾಧಿ ಹೇಳೋದಿಲ್ಲ. ಸೀದಾ ಸಮಯಕ್ಕೆ ತಕ್ಕಂತೆ ಬಂದ್ರೆ ನೀನು ಗುರು ಭಕ್ತ, ಇಲ್ಲಾಂದ್ರೆ ನೀ ಗುರುವಿನಿಂದ ದೂರ ಆಗ್ತಿ ಅಂತ ತಾಯಿ ಅಪ್ಪಣೆ ಆಗಿತ್ತು. ನಮ್ಮ ಮಕ್ಕಳು ಜಗಲಿ ಮೇಲೆ ಪೂಜೆ ಮಾಡಲ್ಲ, ಸುಮ್ಮ ಹಡದ ಕೂತಿರಿ ನೀವು ಅಜ್ಜಿಯಾಗಿ ಏನು ಮಾಡೋದು? <laughs> ಅಸಾಧ್ಯವಾದಂಥ ವಸ್ತುಗಳು ತರಬೇಕಲ್ರಿ. ಎಲ್ಲಿ ಕೈಲಾಸ, ಎಲ್ಲಿ ಜಂಬೂದೀಪ? ನವಖಾಂಡದಲ್ಲಿ ಇದು ಒಂದು ನಾವಿರೋ ಜಂಬೂದೀಪ. ಆದ್ದರಿಂದ ಮ್ಯಾಲ ಬರೋ ತನಕ ಹಾವಿಗೆ ಇನ್ನೊಂದು ಸಂತೋಷ ಆಯ್ತಂತ, ನನ್ನ ಅಪ್ಪ ಕೈ ಎಳದ ಕಣ್ಣು ಕೊಟ್ಟಾನ, ಇನ್ನೊಂದು ಏನಾರೇ ಆಶೀರ್ವಾದ ಪಡ್ಕೋಬೇಕು ಅವ್ನು ಹೋಗಾರ್ದಾಗ ಅಂತಂತ್ರಿ.
ಜೇರಟಿಗೆ ಸಂತ್ಯಾಗ ನಿಮ್ಗೆ ಎಷ್ಟು ತೂಕ ಕೊಟ್ರು ಇನ್ನೊಂದು ಕೈ ಒಗಿ ಅನ್ನೋದು ಬಿಡೋದಿಲ್ಲ ನೀವು ಅಂತೀರಿಲ್ಲ. ಏನು ಬಂಗಾರ ತೂಗದಂಗೆ ತೂಗಾಕತ್ತಿಲ್ಲ, ಒಂದು ಕಾಯಿ ಒಗಿಯಲ್ಲ ಬದ್ನೆಕಾಯಿ ಅಂತಂತೀರಿ ನೀವು. ಆಕಿನ್ನೂ ಕೂಡ ಆಕೆ ಶಾಣೆ ಇರ್ತಾಳೆ ಭಾಳ. ಆಕೆ ಏನು ಮಾಡ್ತಾಳೆ, ಹುಳಕ್ಕಿದ್ದದ ಕಾಯಿ ಮೇಲೆ ಕೈ ಇಟ್ಟು ಮೇಲೆ ಬಂದಾಗ ಆ ಏಳು ಹೆಡೆ ಶರಪ ಅಮೋಘ ಸಿದ್ಧ ಯೋಗಿ ಪಾದಕ್ಕೆ ನಮಸ್ಕರಿಸ್ತು, ಯಪ್ಪ ನಿನ್ನಿಂದ ನಾ ಜಗತ್ತು ಕಂಡೆ, ಆದರೆ ನಿನ್ನ ಮಾತು ಹುಸಿ ಹೋಗುವುದಿಲ್ಲ. ನಿನ್ನ ಹಸ್ತದಲ್ಲಿ, ನಿನ್ನ ನೇತ್ರದಲ್ಲಿ, ನಿನ್ನ ನಾಲ್ಗೆಯೊಳಗೆ, ಪಾದದೊಳಗೆ ಅಪಾರವಾದಂಥ ಶಕ್ತಿ ಇದೆ. 7 ಯುಗ ಪರ್ಯಂತರವಾಗಿ ಸದ್ಗುರು ಸೇವಾ ಮಾಡಿದ್ದ ಸತ್ಫಲ ಅದು ನಿನ್ನಲ್ಲೇ ಇದೆ. ಅಪ್ಪ ನನಗಿನ್ನೊಂದು ವರ ಕೊಡ್ತೀಯ? ಅಮೋಘ ಸಿದ್ಧಂತಾನೆ, ಏನೋ ನಾಗಪ್ಪ, ಜಗತ್ ನೋಡ್ಲಿಕ್ಕೆ ಕಣ್ಣಿಲ್ಲ ಅಂತ ಹೇಳಿದೆ, ಕಣ್ಣು ಕೊಟ್ಟೆ, ಇದನ್ನ ಸಮಾಧಾನ ತೃಪ್ತಿ ಆಗ್ಲಾರ್ದನ್ನ ಮತ್ತೆ ಒಂದು ವರ ಬೇಡತಿ ಅಂದ್ರೆ ನಿನ್ನ ನಾಲಿಗೆ ಎರಡದಾವೇನೋ ಅಂದಂತ್ರಿ. ಅಲ್ಲಿ ತನಕ ಹಾವಿನ ನಾಲಿಗೆ ಒಂದೇ ಇತ್ರಿ. ಅಮೋಘ ಸಿದ್ಧ ಯಾವಾಗ ಹಾವಿನ ನಾಲಿಗೆ ಎರಡದಾವಂತಂದಾಗ ಒಂದು ನಾಲಿಗೆ ಸೀಳಿ ಎರಡಾಯಿತಂತ. ಅದು ಹಾವ ಅವಾಗನ ನಾಲಿಗೆ ಹೊರಗೆ ತಕ್ಕೊಂಡು ನೋಡೋ ಚಟ ಬಿತ್ರಿ. ಈಗ ಮನುಷ್ಯ ನೋಡಿದ ಕೂಡಲೇ ಬಡ ಬಡ ನಾಲಿಗೆ ತೆಗೆತದೆ. ಯಾಕದು ಆಗಲನ ತೆಗೆದು ನೋಡ್ತಂತ ಶೀಡಿದ್ದು ಸತ್ಯ ಆಯಿತು, ಯಪ್ಪ ನಾ ಬೇಡಿದ್ದು ತಪ್ಪಾಯಿತಂತ. ಅವಾಗ ಅಮೋಘ ಸಿದ್ಧ ಹೇಳ್ತಾನೆ, ಪರವಾಗಿಲ್ಲ ಬೇಡಿದಿ, ನಿನಗೆ ಆಶೀರ್ವಾದ ಮಾಡ್ತೀನಿ. ನಾನು ಗುರು ಸೇವಾ ಮುಗಿಸ್ಕೊಂಡು ಧರ್ಮ ಸ್ಥಾಪನೆಗಾಗಿ, ಧರ್ಮ ರಕ್ಷಣೆಗಾಗಿ, ಜೀವಿಗಳ ಕಲ್ಯಾಣಕ್ಕಾಗಿ ಭೂಲೋಕಕ್ಕೆ ಹೋದವದೀನಿ. ಭೂಲೋಕಕ್ಕೆ ಹೋದ ಮೇಲೆ ಕಲಿಯುಗದೊಳಗೆ ಹುಣ್ಣಿಮೆ 6, ಅಮಾವಾಸ್ಯಗಳಾರು, ಹಿಂಗೆ ಪಂಚಾಂಗ ನಡೀತದ. ಆ ಅಮಾವಾಸ್ಯೆ ಒಳಗೆ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ಆದ ಕೂಡಲೇ ಒಂದು ಬರ್ತದೆ ಪಂಚಮಿ ಅಂತ. ಆ ಪಂಚಮಿ ಅಮಾವಾಸ್ಯೆ ಆದ ಪಂಚಮಿಗೆ ಅಂದ್ರೆ ಅಮಾವಾಸ್ಯೆ ಮೊದಲನೇ ದಿನ ಪ್ರತಿಪದ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ ಅಂತ ಬರ್ತದೆ. ಅಮಾವಾಸ್ಯೆ ಆದ 5 ದಿನಕ್ಕೆ ಅದಕ್ಕೇನು ಹೆಸರಿಡ್ತೀನಿ ಅಂದರೆ ನಾಗಪಂಚಮಿ ಅಂತ ಹೆಸರಿಡುತ್ತೇನೆ.
ತವರಿನ ಹೆಣ್ಣು ಮಕ್ಕಳು, ಸೊಸೆಯಾಗ ಬಂದ ಹೆಣ್ಣು ಮಕ್ಕಳು ಆ ನಾಗಪಂಚಮಿಯ ದಿನ ನಿನ್ನ ಉಪವಾಸ ಮಾಡಿ ಹಂಗ್ನೂಲ್ ಹಾಕ್ಕೊಂಡು ನಿನ್ನ ಹುತ್ತಿಗೆ ಹಾಲು ಎರೆದರೆ ಆ ಹೆಣ್ಣು ಮಕ್ಕಳ ಬದುಕಿನಲ್ಲಿ ವಿಷಯರದವರಿಗೆ ಹಾಲೆರದಂತೆ ಆಚರಣೆ ಮಾಡಿ ಅವರೆಲ್ಲರೂ ಸಮರಸವಾಗಿ ಬದುಕಲಿ ಅಂತ ವಿಷಜಂತುಗಳ ಬಾಧೆ ಇಡೀ ವರ್ಷ ತನಕ ಅವನು ರಕ್ಷಣೆ ಮಾಡಲಿ ಅಂತ ಈ ಹಬ್ಬ ಹಾಕಿ ಕೊಡ್ತೀನಿ ಅಂತ ನಾಗಪ್ಪಗೆ ಆಶೀರ್ವಾದ ಮಾಡಿದಂಥ ಮೋಕ್ಷಿದ್ದೇಶ್ವರರು. ಆ ಬಳಿಕ ಆಶೀರ್ವಾದ ಮಾಡಿ ಮುಂದೆ ಹೊರಟ. ದಟ್ಟವಾದ ಅರಣ್ಯ, ಹಾಗೆ ಸಮಯ ನೋಡ್ತಿದ್ದ. ಆ ಕಡೆ ಈ ಕಡೆ ನೋಡಿದ್ರೊಳಗೆ ಹಿಂಗೆ ವಿಚಾರ ಮಾಡಿದವ, ಎಂಥ ಬಾವಿ ಇದ್ದರೂ ಅಲ್ಲಿ ಕಪ್ಪಿ ಇರ್ತಾವನ, ಎಂಥ ನದಿ ಇದ್ದರೂ ಇರ್ತಾವ, ಇನ್ನು ಯಾವುದೂ ಮುಟ್ಟಲಾರದ ಶೀತಾಳ ಅಂದ್ರೆ ಏನು ಮಾಡಬೇಕು ಅಂತ ಅವ ತನ್ನ ಮೆಂಬ್ರಿ, ಏನ್ರದು ಮೆಂಬ್ರಿ ಅಂದರೆ ನಿಮ್ಮ ಇದ್ರಾಗ ಹಾಕ್ತಿರಲ್ಲ, ಅದು ತುರುಕ್ತಿರಲ್ಲ, ಹಾಂ, ಅದನ್ನು ಓಪನ್ ಮಾಡ್ದ. ಗೊತ್ತಾಗ್ತದಲ್ಲ. ಓಪನ್ ಮಾಡಿ ತೆರೆದಾಗ ಅವನಿಗೊಂದು ಇಂಥ ವಿಚಾರ ಹೊಳಿತ್ರಿ. ಅವನ ಮುಂದೆ ಅತ್ಯಂತ ಸುಂದರವಾದಂಥ ಹಿಂಗೆ ತೆಕ್ಕಿ ಬಡ್ಕೊಂಡ್ರೆ ಸಾಲಾರದ ಒಂದು ಬನ್ನೇ ಮಹಂಕಾಳಿ ಮರ ಇತ್ತು. ಮರ ತಪ್ಪಲಿಂದ ಇಷ್ಟು ಸಮೃದ್ಧಿಯಾಗಿ ತುಂಬಿತ್ತು. ಅದರೊಳಗೆ ಇಬ್ಬನಿಯ ಒಂದೊಂದು ಹನಿಗಳೆಲ್ಲ ಆ ಆ ಆ ಆ ಏನು ಬನ್ನಿ ಗಿಡ ಇತ್ತಲ್ಲ, ತಪ್ಪಲಿಕ್ಕೆಲ್ಲ ಅಂಟಿದ್ದು ಮುತ್ತಿನಂತೆ. ಅದಕ್ಕೆ ನಮ್ಮವ್ರೇನಂತಾರೆ, ಪನ್ನೀರ ಅಂತಾರ. ಎಲೆಯ ಮೇಲೆ ಇದ್ದ ಹನಿಗೆ ಪನ್ನೀರ ಅಂತಾರೆ. ಅವಾಗ ಅಮೋಘಸಿದ್ಧ ವಿಚಾರ ಮಾಡ್ತಾನ, ಈ ಮುತ್ತಿನ ಹನಿಗೆ ಯಾವ ಕಪ್ಪಿ ಮುಡುತ್ತದಂದವ. ಹಾಗನ ಮರ ಹತ್ತಿದ, ಆ ಒಂದು ಟೊಂಗೆಕ್ಕೆ ಶಲ್ಯ ತಗೊಂಡು ಶೀತಾಳ ಬಿಂದಿಗೆ ಕಟ್ಟದ, ತಪ್ಪಲ ಮ್ಯಾಲೆ ಹಿಂಗೆ ಕೈ ಹಚ್ತಿದ್ದ, ಅಂಗೈಗೆ ಹನಿ ಹತ್ತಿದ್ದು ಅವೆಲ್ಲ ಬಿಂದಿಗ್ಯಾಗ ಹಾಕೊಳಕತ್ತ ಹಿಂಗೆ ಮುತ್ತೈದಂತೆ ತುಂಬಿಕೊಂಡ. ದೇವಿ ಅಂದ್ಲು, ಕುರ್ಸಾಲ್ಯ, ನನ್ನ ಕಣ್ಣಾಗ ಮಣ್ಣು ಹಾಕದಲ್ಲ, ಸಾಧ್ಯ ಮಾಡಿಕೊಂಡ. ಇನ್ನೇನು ಪ್ರಯೋಜನ ಇಲ್ಲ. ಇನ್ನು ಅದಕ್ಕೆ ಅದೇನು ಹರಿವಿನೂ ಅಲ್ಲ, ಚರಿಗಿನೂ ಅಲ್ಲ, ಕೊಡನೂ ಅಲ್ಲ, ಹಂಡೇನೂ ಅಲ್ಲ, ತಪೇಲ್ನೂ ಅಲ್ಲ, ಬಾದ್ಲಿನೂ ಅಲ್ಲ, ಏನೂ ಅಲ್ಲ. ಕಪ್ಪಿ ಮಾಡಿ ಒಗಿತಿದ್ದೆ. ಆ ಮುತ್ತಿನ ಹನಿ ಒಳಗೆ ಒಗಿಲಿಕ್ಕೆ ಹೆಂಗೆ ಬರ್ತದೆ?
ಬರುವುದಿಲ್ಲ. ಅಂದ್ರೇನು? ತಾಯಿಯ ಒಂದು ಸಾಮರ್ಥ್ಯಕ ಶಕ್ತಿಯನ್ನು ಕೂಡ ಅಮೋಘ ಸಿದ್ಧ ಮೀರಿ ಅದನ್ನು ಶೀತಾಳ ತುಂಬಿಕೊಂಡ, ಸಂತೋಷವಾಗಿ ತೆಳಗಿಳಿದ. ಅದ ಕಾಡಿನೊಳಗೆ ಅಡ್ಡಾಡ್ತಾನೆ, ಹೂಗಳು ಪರೀಕ್ಷೆ ಮಾಡ್ತಾನೆ. ಎಲ್ಲಿ ನೋಡ್ತೀರಿ ಎಲ್ಲ ಹೂವಿನ ಮ್ಯಾಲೆ ಒಂದೊಂದು ಹುಳ ಕೂತಿದ್ದುನ. ಇನ್ನೇನು ಮಾಡಬೇಕು? ಅಲ್ಲಿದಿಂದ ಸಕರಲೋಕ ಅಂತ ಬರುತ್ತೆ. ಸಕರಲೋಕಕ್ಕೆ ಬಂದ, ಅಲ್ಲೊಂದು ಪುಷ್ಪದ ವೃಕ್ಷ ಐತ್ರಿ, ಅದರ ಹೆಸರು ಮಕರಂದದ ಹೂವು ಅಂತ. ಏನ್ರಿ? ಮಕರಂದದ ಹೂವು ಅಂತ. ಆ ಗಿಡಕ್ಕೆ ಸುದರ್ಶನ ಚಕ್ರ ಅಂದ್ರೆ ಕೃಷ್ಣನ ಕೈಯೊಳಗಿರ್ತದಲ್ಲ ಆ ಚಕ್ರ, ಮತ್ತು ಈಗೇನು ಬಾವಿ ಮೇಲೆ ಶರಿಪಿತ್ತಲ್ಲ ಇಂಥದ್ದ ಹಾವು ಆ ಗಿಡಕ್ಕೆ ಸುತ್ತಾಕಿ ಸದಾವ ಕಾಲದಲ್ಲಿ ಕೌಲು ಮಾಡ್ತಾ ಇದ್ದು. ಯಾವನಾದರೂ ಬಂದು ಆ ಗಿಡದೊಳಗೆ ಹಿಂಗೆ ಕೈ ಹಾಕಿ ಹೂವು ಹರಿಬೇಕಂದಿದ್ದ ಅಂದ್ರೆ ಚಕ್ರ ಬಂದು ಈ ಕೈಗೆ ಹತ್ತಿದರೆ ಚೂರು ಚೂರಾಗಿ ಬೀಳ್ಬೇಕು, ಅಷ್ಟು ರಭಸವಾಗಿ ತಿರುಗುತ್ತಿತ್ತಂತ. ಅಮೋಘಸಿದ್ಧ ನೋಡ್ದ, ಅಮೋಘಸಿದ್ಧ ನೋಡ್ತಾನ, ಇದು ಸದ್ಗುರುನಾಥನಿಗೆ ಹುಳ ಮುಟ್ಲಾರ್ದ ಹೂವು. ಪಾತ್ರಗೀತಿ ಕೀಡಿ ಭೃಂಗಿ ಯಾವುದ ಬಂದರೆ ಆ ಚಕ್ರದೊಳಗೆ ಸಿಕ್ಕ ನಾಶ ಆಗಿ ಹೋಗ್ತಿದ್ದು. ಅದಕ್ಕೆ ಹೆದರಿ ಯಾವನು ಕೂಡ ಬಂದು ಮುಟ್ಟಿತ್ತಿಲ್ಲ. ಅವಾಗ ಅವ ಏನು ಮಾಡ್ತಾನೆ? ಗುರುನಾಥನ ಸ್ಮರಣೆ ಮಾಡ್ತಾನೆ. ಏನು ಮಾಡ್ತಾನ್ರಿ? ಸದ್ಗುರುನಾಥನ ಸ್ಮರಣೆ ಮಾಡ್ತಾನೆ, ಅವನ ಧ್ಯಾನ ಮಾಡ್ತಾನೆ. ಗುರುವಿನ ಸ್ಮರಣೆ ಮಾಡಿ ಧ್ಯಾನ ಮಾಡಿ ಹಿಂಗೆ ಹೂವಿನ ಗಿಡಕ್ಕೆ ಕೈ ಹಾಕಿದ್ರೆ ಹಾವನು ಹಿಂದಕ್ಕೆ ಸರಿತು, ಚಕ್ರನೂ ಹಿಂದಕ್ಕೆ ಸರಿತು ಬಂತು.
ಮರುಳೇ ಮರತಿರಬೇಡ ಗುರುವಿನ, ಮಾಡೋ ಶ್ರೀ ಶಿವಧ್ಯಾನ.
ಧ್ಯಾನ ಮಾಡೋ ನೀ ಗುರು ಧ್ಯಾನ. ಶಿಶುನಾಳ ಶರೀಫರ ಪದ್ಯ ಇದು ಪ್ರಮಾಣಬದ್ಧ. ಹಾಗೆ ಗುರುವಿನ ನಾಮಸ್ಮರಣೆಯಲ್ಲಿ ಧ್ಯಾನದಲ್ಲಿ ಅತ್ಯಂತ ಅಪಾರ ಶಕ್ತಿ ಇರುತ್ತೆ. ಅಮೋಘ ಸಿದ್ದೇಶ್ವರರು ಹುಳ ಮುಟ್ಟಲಾರದ ಪುಷ್ಪ, ಕಪ್ಪಿ ಮುಟ್ಟಲಾರದ ಶೀತಾಳಗಳನ್ನು ತೆಗೆದುಕೊಂಡು ಅಸಾಧ್ಯವಾದಂಥ ವಸ್ತುಗಳು ಸಾಧ್ಯ ಮಾಡಿಕೊಂಡು ಸದ್ಗುರುನಾಥನ ಸನ್ನಿಧಾನಕ್ಕೆ ದಾರಿ ಹಿಡಿದು ಹೊರಟಿದ್ದಾನೆ. ಆದರೂ ಪಾರ್ವತಾದೇವಿ ಅವನಿನ್ನೂ ಪರೀಕ್ಷೆ ಮಾಡ್ತಾ ಇದ್ದಾಳೆ.
ಪರೀಕ್ಷೆ ಮಾಡ್ತಾ ಇದ್ದಾಳೆ. ಸಮಯ ಒಂದಿಷ್ಟು ಇವತ್ತು ವಿಶೇಷ ಮೈಂದರಿಗಿಂದ ಗವಾಯಿಗಳು ಬಂದಿದ್ದಾರೆ. ಅವರು ಕಣ್ಣಿನಿಂದ ಕುರುಡ್ರು. ನಿಂಬಲ್ಲಿ ಬಂದಾರೋ ಬಂದಿಲ್ಲ ನನಗೆ ಗೊತ್ತಿಲ್ಲ. ಬಂದಾರಿಲ್ರಿ? ಹಾಂ ಹಾಂ, ಹಾಗೆ ಬರ್ತಾ ಇದ್ದಾರೆ ವರ್ಷ. ಅವರಿಗೆ ಒಂದಿಷ್ಟು ಸಂಗೀತ ಸೇವೆಯನ್ನು ಅವಕಾಶ ಕೊಟ್ಟು ತಾವುಗಳು ಕೂಡ ಒಂದಿಷ್ಟೇನಾದರೂ ಅವರಿಗೆ ಇಬ್ಬರ ಜೀವನಕ್ಕೆ ಆಶ್ರಯದ ಒಂದು ಕಾಣಿಕೆಯನ್ನು ಕೊಟ್ಟು ತಾವು ಗೌರವಿಸ್ರಿ ಅಂತ ಹೇಳ್ತಾ, ಇನ್ನು ಬಳಿಕ ಅವರೊಂದು ತಮ್ಮ ಸೇವೆಯನ್ನು ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಕೈ ಹಿಡಿದು ತಂದು ಬಿಡ್ರಪ್ಪ ಮ್ಯಾಲೆ ಅವ್ರಿಗೆ ಒಂದಿಷ್ಟು. ಉಳಿದ ಭಾಗ ಸಮಯ ಇತ್ತು ನೋಡೋಣ, ಇಲ್ಲಂದ್ರೆ ನಾಳೆ ನೋಡೋಣ. ಇನ್ನೊಂದು ಇವತ್ತು ನಾವು ಸಾಧು ಮಹಾರಾಜರ ಮನಿಗಂತ ಅನ್ನಂಗಿಲ್ರಿ ನಾ. ಯಾಕಂದ್ರೆ ಅವ್ರೀಗ ತ್ಯಾಗ ಜೀವಿಗಳು, ಸಾಧು ಮೂರ್ತಿಗಳು. ಅವರ ಚಿರಂಜೀವಿಯಾಗಿರತಕ್ಕಂಥ ಹನುಮಂತಪ್ಪ ಭೀಮಾಶಂಕರ ಪುಷ್ಪದವರ ಮನೆಯಲ್ಲಿ ನಮ್ಮದೆಲ್ಲ ಪ್ರಸಾದ ಸೇವೆ ಇತ್ತು. ಅದು ನಿನ್ನೆ ಅಪ್ಪಗಳೇ ಹೇಳಿದ್ರು, ಅವರಿಗೆ ಬಿಟ್ಟು ಊಟ ಮಾಡಿದೇವ್ರಿ ನಾವು ಇವತ್ತು. ಕಾರಣ ಹಿಂಗಾತ್ರಿದು, ನಿನ್ನೆ ಭಿನ್ನ ಹೇಳ್ತು, ಎಲ್ಲರೂ ಮನೆಗೆ 1 ಗಂಟೆಗೆ ಹೋದೇವ್ರಿ. ಆ ಬಳಿಕ ಮುರುಘಾನೂರದಲ್ಲಿ ಕೂಡ ಒಂದು ಕಾರ್ಯಕ್ರಮ ವಿಶೇಷ ಇತ್ರಿ. ಅದು ನಮ್ಮ ಜಗದ್ಗುರು ರೇವಣ ಸಿದ್ದೇಶ್ವರ ಶಾಖಾ ಮಠ, ಅದು ಕುಡುಕಿ ಗ್ರಾಮದ ಗುರುಗಳು ಇಲ್ಲಿ ನಮ್ಮ ಮುರುಘಾನೂರದಲ್ಲಿ ವಾಸ್ತವ್ಯದಾರ. ಇಲ್ಲಿ ಸಿದ್ದಣ್ಣ ಮಾಮ ತುಳೂರವ್ರಂತಕ್ಕಂಥ ಮಗಳನ್ನೇ ಅವ್ರಿಗೆ ಕೊಟ್ಟಿದೆ. ಲಗ್ನ ಆಗಿ ಬಹುತೇಕ 23 ವರ್ಷ ಆಗಿದ್ರೆ ಅವರಿಗೆ, ಮಕ್ಕಳೇ ಇಲ್ಲ. ಅದು ಈ ವರ್ಷ ಅಮೋಘ ಸಿದ್ದೇಶ್ವರ ದಸ್ತಪ್ಪ ಮಹಾರಾಜರ ಕೃಪಾಶೀರ್ವಾದದಿಂದ ಆ ಮಗಳಿಗೆ ಗಂಡ್ಮಗು ಆಗಿದೆ 4 ತಿಂಗಳ ಹಿಂದೆ. ಇನ್ನು 5ನೇ ತಿಂಗಳಲ್ಲಿ ಆ ಮಗು ಹೋಗ್ತಾ ಇದ್ದಾನೆ. ಅದಕ್ಕೆ ಆ ಮಗಳ ಬಗ್ಗೆ ನಾವು ಅಷ್ಟೇ ಅಲ್ರಿ, ಇಡೀ ಊರನ್ನು ಆಕಿನ ಸಲುವಾಗಿ ಕಣ್ಣೀರು ಹಾಕ್ತಿದ್ಲು. ಪರದೇಶ ಮಗಳಿಗೆ ತಾಯಿ ತೀರ್ಕೊಂಡು ತಬ್ಲೆ ಅದ್ರ ಬಗ್ಗೆ ಎಲ್ಲರಿಗೂ ಕೂಡ ಬಹಳ ಪ್ರೀತಿ ಇತ್ತು. ಆ ಮಗಳಿಗೆ ದೇವ್ರ ಕಣ್ ತೆರೆದು ಚಲೋ ಮಾಡಿದ್ದಾನೆ. ಇವತ್ತು ತೊಟ್ಲು ಕಾರ್ಯಕ್ರಮಕ್ಕೆ ಸೊನ್ನದ ಡಾಕ್ಟರ್ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಶಿವಾನಂದ ಸ್ವಾಮಿಗಳು ಮತ್ತು ನಮ್ಮ ಅಮೋಘ ಸಿದ್ಧನ ಪರಂಪರೆಯೊಳಗಿರತಕ್ಕಂಥ ಗುರುಪೀಠ ಗುರುಮಠ ಶಿರವಾಳದ ಗುಳೇಶ್ವರ ಅಪ್ಪಾಜಿಯವರ ಶ್ರೀಮಠದ ಉತ್ತರಾಧಿಕಾರಿಗಳಾಗಿರತಕ್ಕಂಥ ಸೋಮಲಿಂಗೇಶ್ವರ ಅಪ್ಪಾಜಿಯವರು ಮತ್ತು ನನಗೊಬ್ಬನಿಗೆ ಆಮಂತ್ರಣ ಕೊಟ್ಟಿರೋರು.
ಆ ತೊಟ್ಲು ಕಾರ್ಯಕ್ರಮಕ್ಕೆ ನಾವು ಹೋಗಬೇಕು, ಆ ಮಗುವಿಗೆ ಆಶೀರ್ವಾದ ಮಾಡಬೇಕಂತೆಲ್ಲ ತಮ್ಮ ಆಪ್ತರನ್ನು ಕೂಡ ಕರೆಸಿದ್ದು. ದೊಡ್ಡ ಲಗ್ನಕ್ಕಿಂತಲೂ ಹೆಚ್ಚು ಜನ ಸೇರಿತ್ರಲ್ಲಿ. ನಮ್ಮ ಹನುಮಂತಪ್ಪ ನಾವೆಲ್ಲ ಹೋಗಿದ್ದೀವಿ ಅಲ್ಲಿಗೆ. ಆ ಕಾರ್ಯಕ್ರಮಕ್ಕೆ ಹೋದ್ರಿಂದ ನಾವು ಮನ್ಯಾಗ ಹೋದ ಬಳಿಕ ಅಪ್ಪಗಳು ನೆನಪಾತು. ಬಸಯ್ಯಪ್ಪಗಳಿಗೆ ಹೇಳಿಲ್ಲ ಅಂಥೇಳಿ ಆಗಲೇ ಫೋನ್ ಮಾಡ್ಲಿಕ್ಕೆ ತಯಾರಿ ಮಾಡಿದ್ರು. ಆಗಲಿ ಮೇಲೆ ಕೂತ್ ಬಳಕ ಅವ್ರಿಗೆ ಫೋನ್ ಮಾಡಬಾರ್ದಪ್ಪ, ಊಟದಕ್ಕಿಂತಲೂ ಮುಂಚಿತ 1 ಗಂಟೆ ಮುಂಚಿತ ಅವರಿಗೆ ಹೇಳಬೇಕು, ಅದಕ್ಕೆ ಮತ್ತೊಂದು ಸಲ ತಾವು ಕರ್ಕೊಂಡು ಪಾದ ಪೂಜೆ ಮಾಡಿ ಬೆನ್ನ ಮಾಡಕತ್ರಿ ಅಂಥೇಳಿ ನಾವು ಪ್ರಸಾದ ಮಾಡಿದೆವು ಅವ್ರಿಗೆ ಗುರುಗಳಿಗೆ ಬಿಟ್ಟು. ಅಲ್ಲಿ ನಮ್ಮ ಕಲ್ಯಾಣಪ್ಪ ಸಾವ್ಕಾರ ನಮ್ಮ ಕೂಡ ಜಗಳ ತೆಗೆದ್ರು ಊಟ ಮಾಡಾಗ. ಎದ್ರ ಕಾಲಾಗಂದ್ರೆ, ಅಲ್ರಿ ಮುತ್ತೆ ನೀವು ಮುರುಘಾನೂರಕ್ಕೆ 20 ವರ್ಷ ಆಯ್ತು ಬರ್ತೀರಿ, ಪುರಾಣ ಹೇಳ್ತೀರಿ, ರಂಜಣಿಗೆ ಅನ್ನಂಗೆ ಪುರಾಣ ನೀವು ಅಲ್ಲಿ ಹೇಳಲ್ಲ. ನಾನಂದು ಇಲ್ಲ ನೋಡ್ರಿ, ಆ ಸೌಂಡ್ ಪೇಟೆಗೆ ಯಾವ್ದನ್ನ ಮೆಂಬ್ರಿ ಹಾಕ್ರಿ, ಹಾಡೋದು ಹಾಗೆ ಹಾಡ್ತದ ನಾ ಹೇಳಿದೆ ಅವರಿಗೆ. ಆದ್ರೆ ಅವ್ರು ಒಪ್ಪಲಿಲ್ಲ ರೀ ಅದಕ್ಕೆ. ಇಲ್ಲಿಲ್ಲ, ನಾನು ಕೇಳ್ಕೊತ ಇದ್ದೀನಿ, ಆದ್ರೆ ರಂಜಣಿಗೆ ಒಳಗೆ ನಡೆತಕ್ಕಂಥ ಪುರಾಣ ಮತ್ತು ಮುರುಘಾನಲ್ಲಿರ್ತಕ್ಕಂಥ ಪುರಾಣ ಭಾಳ ವ್ಯತ್ಯಾಸ ಆಗ್ಯದ ಅಜ್ಜ, ಇಲ್ಲಿ ಭಾಳ ಚಲೋ ಹೇಳಕತ್ತೀರಿ ಅಂತಂದರು. ಅದು ಜಾಗಿನ ಫಲ ಏನು ನನಗೇನು ಗೊತ್ತಿಲ್ಲ, ಅದು ಹಂಗೆ ನಡೆದಿದೆ. ನಿಮ್ಮದೆಲ್ಲ ಒಂದು ಭಾಗ್ಯ. ಅದಕ್ಕೆ ಬೇರೆ ಕಡೆ ಏನು ಬೇರೆ ಬೇರೆ ಮನಸ್ಸು ಮಾಡಿ ಹೇಳೋದಿಲ್ಲ, ಆದರೂ ಹೇಳುವಾಗ ಒಂದಿಷ್ಟು ಬದಲಾವಣೆ ಆಗ್ತಿರ್ತದೆ ಜಾಗಿನ ಮ್ಯಾಗ, ಆಯ್ತು ಸೌಂಡ್ ಸರ್ವಿಸ್ನ ಮೇಲೆ, ಮತ್ತು ಭಕ್ತರ ನೋಡಿನೂ ಕೂಡ ಆಗ್ತಿರ್ತದೆ. ಅದು ಒಬ್ರಿಗೆ ನೋಡಿದ್ರೆ ಹಣಿ ಗಂಟು ಹಾಕೊಳ್ಳಂಗೆ ಆಗ್ತದೆ, ಒಬ್ರಿಗೆ ನೋಡಿದ್ರೆ ನಗಂಗೆ ಆಗ್ತಿರ್ತದೆ. ಗೊತ್ತಾಗ್ತಲ್ಲ ನಿಮಗೆ? ಹಾಂ, ಹಂಗೂ ಇರುತ್ತೆ. ಆದ್ದರಿಂದ ಇನ್ನು ಬಳಿಕ ನಮ್ಮೇಂದ್ರಿ ಗವಾಯಿಗಳು ಒಂದು ಗೀತೆಯನ್ನು ಹಾಡ್ತಾರೆ, ಅದನ್ನು ಕೇಳ್ರಿ. ಪಾಪ ಅವರು ಕೂಡ್ರಾಗಿದ್ದರೂ ಕೂಡ ಒಂದು ವಿಶೇಷತೆ ನಾವು ಅವ್ರ ಬಗ್ಗೆ ಹೇಳಬೇಕಂದ್ರೆ, ಜಗತ್ತಿನಾಗ ಭಾಳ ಮಂದಿ ಕೂಡ್ರದಾರ ಕಣ್ಣಿನಿಂದ. ಆದ್ರೆ ಅವ್ರು ಏನು ಮಾಡ್ತಾರೆ, ಎಲ್ಲರೇ ಕೂತ್ಕೊಂಡು ಭಿಕ್ಷಾ ಯಾಚನೆ ಮಾಡ್ಕೋತಿರ್ತಾರೆ, ನಮಗೆ ರೊಕ್ಕ ಕೊಡ್ರಿ ಅಂಥೇಳಿ. ಇವ್ರು ಹಾಗಲ್ಲ, ಪುಟ್ಟರಾಜರ ಆಶೀರ್ವಾದ ಪಡ್ಕೊಂಡು ಸಂಗೀತವನ್ನು ಕಲಿತು ಎಲ್ಲಿ ಯಾಕಾಗಲ್ಲೆಕ್ಕ ಅವ್ರನ್ನ ಹಾಡಲಿ, ಎಂಥ ಹಾಡು ಹಾಡಿದರೂ ಕೂಡ ಹಾಡಿನೇ ನಾವು ಅವ್ರು ಕೊಟ್ಟಂಥ ಆದಾಯದ ಮೇಲೆ ಬದುಕಬೇಕು ಅಂಥೇಳಿ ಭಾಳ ಕಠಿಣ ತಮ್ಮ ಜೀವನ ಮಾಡ್ತಾ ಇದ್ದಾರೆ. ಒಂದು ಗೀತೆಯನ್ನು ಹಾಡ್ತಾರೆ ಅವರು. ನೀವೊಂದಿಷ್ಟು ಸಹಾಯ ಮಾಡಿರಿ ಅವರಿಗೆಲ್ಲ, ನಿಮ್ಮ ಬಲ್ಲಿಯು ನೀವು ಕೂಡಲಿಲ್ಲ ಅಂದ್ರೆ ಮೋದಿ ಇನ್ನೊಂದು ಥೋಡೆ ದಿವಸನ ಬದಲು ಮಾಡವ ನಾವೆಲ್ಲ.
ಪ್ರಪ್ರಥಮದಲ್ಲಿ ವಿದ್ಯಾಗುರುಗಳಾದಂಥ ಗದುಗಿನ ಗಾನಯೋಗಿ ಶಿವಯೋಗಿ ಪುಟ್ಟರಾಜ ಗುರುಗಳ ಪಾದಕ್ಕೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಭೀಮಾಶಂಕರ ಮಹಾರಾಜರ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಮತ್ತು ಬಸಾಯಿ ಮುತ್ಯವರ ಪಾದಕ್ಕೂ ದೇಸಣುಗಿ ಮುತ್ಯವರ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾವತ್ತು ಅಮೋಘ ಸಿದ್ದೇಶ್ವರ ಪಾದಕ್ಕೂ ಯಲ್ಲಾಲಿಂಗ ಮುತ್ಯವರ ಪಾದಕ್ಕೂ ಸಿದ್ಧಲಿಂಗ ಮುತ್ಯವರ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ತಮ್ಮೆಲ್ಲರಿಗೆ ಪುರಾಣದ ರಸದೂಟವನ್ನು ಮಾಡಿಸಿರುವಂಥ ಮದಗುಂಡ ಮಹಾರಾಜರ ಪಾದಕ್ಕೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇನ್ನೂ ಉಳಿದಂಥ ಎಷ್ಟು ಮಂದಿ ಮುತ್ಯವರಿದ್ದೀರಿ ಎಲ್ಲರಿಗೆ ಯಾಕೆ ಅಪ್ಪವರು ಎಲ್ಲ ಹೇಳಿಬಿಟ್ಟಾರೆ ಅಂತ ಎಲ್ಲ ಮುತ್ಯವರಿಗೂ ಕೂಡ ನಮಸ್ಕಾರಗಳು ಸಲ್ಲಿಸಿ, ಗವಾಯಿಗಳಾದಂಥ ಚಿದಾನಂದ ಗವಾಯಿಗಳವರಿಗೂ ಕೂಡ ನಮಸ್ಕಾರಗಳನ್ನು, ರೇವಣ ಸಿದ್ಧ ದೇಸಾಯಿ ಕಲ್ಲೂರವರಿಗೂ ಕೂಡ ನಮಸ್ಕಾರಗಳನ್ನು, ಸಭೆಯ ಸಂಚಾಲಕರಿಗೂ ನೆರೆದಂಥ ಗುರು ಹಿರಿಯರೇ ಅಕ್ಕ ತಂಗಿಯರಿಗೂ ಕೂಡ ಮುದ್ದು ಮಕ್ಕಳಿಗೂ ನಮಸ್ಕಾರಗಳು ಸಲ್ಲಿಸಿ, ಈಗಾಗಲೇ ಅಪ್ಪವ್ರು ಹೇಳ್ದಂಗೆ ನಾ ಮೈಂದ್ರಿಗಿ ಗ್ರಾಮದವ, ಅಕ್ಕಲಕೋಟೆ ತಾಲೂಕು ಸೋಲಾಪುರ ಜಿಲ್ಲೆ. ಅಪ್ಪವ್ರ ಊರಿಗೆ ನಮ್ಮ ಊರಿಗೆ ಭಾಳ ಹತ್ತಿರ. ಹುಟ್ಟಿ 4ನೇ ವರ್ಷಕ್ಕೆ ಕಾಮಣಿ ಅಂತ ಹೇಳಿ ಆಯ್ತು ನನಗೆ. ಯಾವುದೋ ಒಂದು ತಪ್ಪಲ ಕಣ್ಣೊಳಗೆ ಹಾಕ್ಸಿದಾಗ 4 ವರ್ಷ ಇದ್ದಾಗ 2 ಕಣ್ಣು ಹೋಗ್ತಾವೆ. ಮುಂದೆ 15ನೇ ವರ್ಷಕ್ಕೆ ಪುಟ್ಟರಾಜ ಗುರುಗಳ ಆಶ್ರಮಕ್ಕೆ ಹೋಗಿ ಒಂದು 10-15 ವರ್ಷ ಅಭ್ಯಾಸ ಮಾಡಿ ಬಂದೆ. ಸಾಮೂಹಿಕ ಲಗ್ನದೊಳಗೆ ಲಗ್ನ ಕೂಡ ಆಯಿತು. ನಮ್ಮ ಮನೆಯವ್ರಿಗೆ ಈಗಾಗಲೇ ನೀವು ನೋಡಿರಿ ನಡೆಯೋದೆಲ್ಲ, ಕಾಲ ಅವರಿಗೆ ಕಾಲಿಲ್ಲ. ಅಂಥ ಸಂಸಾರದೊಳಗೆ ಒಬ್ಬಾಕಿ ಮಗಳು ಹುಟ್ಟಿಳು. ಆ ಮಗಳಿಗೆ ಇವತ್ತು D.Ed B.Ed ಮಾಡಿಸಿ ಅವಳಿಗೆ ಲಗ್ನ ಕೂಡ ಮಾಡಿಕೊಟ್ಟೀನಿ. ಅವಳ ಗಂಡ ಮಾಸ್ತರನ ಅಮೋಘ ಸಿದ್ದೇಶ್ವರನ ಆಶೀರ್ವಾದದಿಂದ ಒಂದು ಗಂಡು ಒಂದು ಹೆಣ್ಣು ಕೂಡ ಆಗ್ಯದ. ಇನ್ನು ಉಳಿದ ಜೀವನಕ್ಕಂಥೇಳಿ ಎಲ್ಲಿ ನಡೀತಾವ ಅಲ್ಲಿ ಅಲ್ಲಿ ಹೋಗ್ತಿರ್ತೀನಿ. ಆದ್ರೆ D.Ed B.Ed ಮಾಡಿಸ್ಬೇಕಾದ್ರೆ ನಂದು ಹೊಲ ಇಲ್ಲ, ಮನೆ ಇಲ್ಲ. ಆದ್ರೆ ಇಂಥ ಅಪ್ಪವರು, ಈ ಅಪ್ಪವ್ರ ಹಂತಕ್ಕೆ ಏನಿಲ್ಲ ಅಂದ್ರೆ 20-30 ವರ್ಷ ಆಯ್ತು ಹೋಗ್ಲಾಗತ್ತು ಮದಗೊಂಡ ಮಹಾರಾಜರ ಅಂತಕ್ಕೆ. ಎಲ್ಲಿ ಹೋದಲ್ಲಿ ನಿಮ್ಮಂಥವ್ರಿಗೆ ಹೇಳಿ ಕಾಣಿಕೆ ಕೊಡಿಸಿದ್ರ ಮೇಲೆ 4-5 ಲಕ್ಷ ರೂಪಾಯಿ ಖರ್ಚಾಯ್ತು D.Ed B.Ed ಆಗ್ಬೇಕಾದ್ರೆ. ಅಷ್ಟೆಲ್ಲ ಮಾಡಿಸ್ಕೊಟ್ಟಂಥ ಮುತ್ಯವ್ರು ಯಾರಾದ್ರೂ ಇದ್ರೆ ಅದು ಮದಗೊಂಡ ಮಹಾರಾಜರು ಮಾತ್ರ. ಯಾವತ್ತು ಅವ್ರು ಹೇಳ್ತಾರೆ, ಇವತ್ತು ನನಗೆ ಕೊಡಬೇಡ್ರಿ ಅಂತ ಹೇಳ್ತಾರೆ ಅವರು, ಅವ್ರಿಗೆ ಕೊಡ್ರಿ ಅಂತ ಹೇಳ್ತಾರೆ. ಹಂಗೆ ಹೇಳ ಮುತ್ಯವ್ರು ಯಾರು ಅದಾರೇನ್ರಿ? ನಮ್ಮದ್ರದಾಗೆ ಜಕ್ಕೊಳ್ಳೋರು ಇರ್ತಾರೆ ಕೆಲವ್ರು. ಅಂಥ ಶಾಸ್ತ್ರಿಗಳು ನನಗೆ ಗಂಟು ಬಿದ್ದಾರೆ. ಆದ್ರೆ ಇವತ್ತು ನನಗೆ ಕೊಡಬೇಡ್ರಿ ಅಂತ ಹೇಳ್ತಾರೆ ಅವರು. ಅಂಥ ಮಾತು ಎಲ್ಲ ಕಡೆ ಹೇಳಿ ಇವತ್ತು ನನಗೆ D.Ed B.Ed ಮಾಡಿಸ್ಲಿಕ್ಕೆ ಮಗಳದೊಂದು ಬಾಳ್ವೆ ಉದ್ಧಾರ ಮಾಡಿದಂಥ ಪೂಜಾರಿ ಯಾರಾದ್ರೂ ಇದ್ರೆ ಅದು ಮದಗೊಂಡ ಮಹಾರಾಜರು ಅಂತ ಹೇಳ್ತಾ, ಅದಕ್ಕೆ ಈ ನಿಮ್ಮೂರಿಗೆ ನಾ ಯಾವಾಗ ಬಂದೀನಿ ಅಂದ್ರೆ ಬಹುಶಃ 2-3 ವರ್ಷ ಆಗಿರ್ಬೇಕ್ರಿ. ಸೂರ್ಯಕಾಂತ ಶಾಸ್ತ್ರಿಗಳ ಪುರಾಣ ಹೇಳ್ತಿದ್ರು ಬಹುಶಃ. ಅವಾಗ ರೇವಣವರೇ ತಬಲಾಕಿದ್ರು ಬಹುಶಃ ಅನ್ನಿಸ್ತದೆ ನನಗೇನು. ಅವ್ರ ಶಿಷ್ಯರಿದ್ರು ಇದ್ದರು, ಆವಾಗ ಬಂದಿದ್ದೆ. ಅದಕ್ಕೆ ಈಗ ಮತ್ತೆ 3 ವರ್ಷನೇ 2 ವರ್ಷ ಆಯಿತು ಮತ್ತೊಮ್ಮೆ ಬಂದೀನಿ. ನಿಮ್ಮೆಲ್ಲರ ಆಶೀರ್ವಾದ ಗುರುತಿಡೆ ಅವ್ರು ಹಿಡ್ದಿರಬೇಕು. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಅಪ್ಪ ಅವ್ರು ಹೇಳ್ದಂಗೆ ಇರಲಿ ಅಂಥೇಳಿ ಈ ಒಂದು ಗೀತೆ. ಸುಖ ಎಲ್ಲರಿಗೆಲ್ಲೈತ್ರವ್ವ, ದುಃಖ ತುಂಬ್ಯಾದ ಮರತ್ಯಾದ ಮ್ಯಾಲ. ನಮ್ಮ ಮುರುಘಾನವ್ರಿಗೆ ಪ್ರತಿ ವರ್ಷ ಹೋಗ್ತಿರ್ತೀನಿ ರೀ ಅಂತ ನಮ್ಮ ಚಂದ್ರು ಮಾಸ್ತರ್ ಅವರು ಕೂಡ ಬಂದಾರೆ. ಅಲ್ಲಿ ಸಾಕಷ್ಟು ಪ್ರತಿ ವರ್ಷ ಏನಿಲ್ಲ ಅಂದ್ರೆ 10 ವರ್ಷ ಆಗ್ಲಿಗತ್ತಿರ್ಬೇಕು. ಆದರೆ ಬಂದವನೇ ಬಂದಾನಂಥೇಳಿ ತಿರಸ್ಕಾರ ಮಾಡಲ್ರಿ ಅವರು. 3000 4000 ರೂಪಾಯಿ ಮಾಡಿಸ್ಲಾರ್ದೆ ಕಳಿಸ್ಲಾರ್ದಂಥ ಊರಿದ್ರೆ ಅದನ್ನು ಮುರುಘಾನೂರು ರೀ. ಪ್ರತಿ ವರ್ಷ ಅಂತ ಚಂದ್ರು ಮಾಸ್ತರ್ ಅವರಿಗೂ ಕೂಡ ನಮಸ್ಕಾರಗಳು ಹೇಳಿ ಈ ಗೀತೆ. ಸುಖ ಎಲ್ಲರಿಗೆಲ್ಲೈತ್ರವ್ವ.